ಒಂಬತ್ತನೇ ತರಗತಿಯ ಅಧ್ಯಾಯ ಐದರಲ್ಲಿ ತ್ರಿಭುಜಗಳಲ್ಲಿ ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿ ಪ್ರಶ್ನೆ ಎಂಟನ್ನು ನೋಡೋಣ. ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿ ಕೊನೆಯ ಲೆಕ್ಕ ಇದು. ಎ ಬಿ ಸಿ ಲಂಬಕೋನ ತ್ರಿಭುಜದಲ್ಲಿ ಆ್ಯಂಗಲ್ ಸಿ ಲಂಬಕೋನವಾಗಿದೆ ಅಂತ ಕೊಟ್ಟಿದ್ದಾನೆ. ಅಲ್ಲಿ ಎ ಬಿ ಸಿಯಲ್ಲಿ ಆ್ಯಂಗಲ್ ಸಿ ಈ ಕೋನ ಎಷ್ಟು ಡಿಗ್ರಿ ಇರ್ತಕ್ಕಂಥದ್ದು? ಲಂಬಕೋನ ತೊಂಬತ್ತು ಡಿಗ್ರಿ ಇದೆ. ವಿಕರ್ಣ ಎ ಬಿಯ ಮಧ್ಯಬಿಂದು ಎಂ ಆಗಿದೆ. ಇಲ್ಲಿ ತೊಂಬತ್ತು ಡಿಗ್ರಿಗೆ ಆಪೋಸಿಟ್ ಆಗಿರ್ತಕ್ಕಂಥ ಎ ಬಿ ಬಾಹು ಏನಿದೆಯೋ ಇದನ್ನು ನಾವು ವಿಕರ್ಣ ಅಂತ ಕರಿತೀವಿ. ಈ ವಿಕರ್ಣದ ಮಧ್ಯಬಿಂದು ಎಂ ಆಗಿರ್ತಕ್ಕಂಥದ್ದು. ಆಗಿದ್ಮೇಲೆ ಅದು ಫಸ್ಟ್ ಬಂತು. ನೆಕ್ಸ್ಟು ಸಿ ಎನ್ ಈ ರೇಖೆಯನ್ನು ಎಮ್ಗೆ ಸೇರಿಸಿದೆ. ಸಿ ರೇಖೆಯನ್ನು ಏನು ಮಾಡಿದೆ? ಎಮ್ಗೆ ಸೇರಿಸಿದೆ. ಅಂದರೆ ಹೊಸ್ದಾಗಿರ್ತಕ್ಕಂಥ ರೇಖೆಯನ್ನು ನಾವು ಎಳ್ಕೊಂಡ ಹಾಗೆ, ಯಾವುದನ್ನು? ಸಿ ಇದ್ದ ಎಮ್ಗೆ ರೇಖೆಯನ್ನು ಎಳ್ಕೊಂಡ ಹಾಗೆ. ಆಗಿದ್ಮೇಲೆ ಸಿ ಎಮ್ ರೇಖೆಯನ್ನು ಎಳ್ಕೊಂಡ್ರೆ ಏನಾಯಿತು? D M is equal to C M ಆಯಿತು. ಅಂದರೆ ಡಿ ಎಮ್ ರೇಖೆ ಎಮ್ ಸಿ ರೇಖೆಗೆ ಸಮ ಅಂತಂದೇಳಿ ಆಯಿತು. ಆಗಿದ್ಮೇಲೆ ಡಿವರೆಗೂ ವೃದ್ಧಿಸಿ ಎಮ್ ಅನ್ನು ಏನು ಮಾಡಿದರೆ ಎರಡೂ ಈಕ್ವಲ್ ಆಗ ಹಾಗೆ ಎಳ್ಕೊಂಡಿದ್ದೀವಿ. ಈ ಡಿಯನ್ನು ಬಿ ರೇಖೆಗೆ ಸೇರಿ ಬಿ ಬಿಂದುವಿಗೆ ಸೇರಿಸಿದ್ದೀವಿ. ಇದು ಕೊಟ್ಟಿರ್ತಕ್ಕಂಥ ಚಿತ್ರ. ಇದರಲ್ಲಿ ನಮಗೆ ಒಂದೇನು ಅಂತಂದೇಳಿ ಏನು ಸಾಧಿಸ್ಬೇಕಿಲ್ಲಿ ಅಂತ ಕೇಳಿದ್ದಾರೆ ಅಂದರೆ, ಇದು ನೈಂಟಿ ಡಿಗ್ರಿ ಹಾಗೆ ಇರಲಿ. ಫಸ್ಟ್ ಬಂತು ತ್ರಿಭುಜ ಎ ಎಮ್ ಸಿ, ಯಾವುದು? ಎ ಎಮ್ ಸಿ ಈ ತ್ರಿಭುಜ. ಇಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಫಸ್ಟ್ ಒಂದು ತ್ರಿಭುಜ ಇರ್ತಕ್ಕಂಥದ್ದು ಯಾವುದು? ಇದು ಎ ಎಮ್ ಸಿ. ಈ ತ್ರಿಭುಜವನ್ನು ನಾವು ತಗೊಳ್ಳೋಣ. ಎ ಎಮ್ ಸಿ ತ್ರಿಭುಜ. ಹಾಗೆಯೇ ಅದರ ಜೊತೆಗಿರ್ತಕ್ಕಂಥ ತ್ರಿಭುಜ ಯಾವುದು? B M D. ಈ ಬಿ ಎಮ್ ಡಿ ತ್ರಿಭುಜವನ್ನು ಎರಡೂ ಕೂಡ ಸಮ ಅಂತ ತೋರಿಸ್ರಿ ಅಂತ ಕೇಳಿದ್ದಾನೆ. ಎ ಎಮ್ ಸಿ ತ್ರಿಭುಜ ಮತ್ತು ಬಿ ಎಮ್ ಡಿ ತ್ರಿಭುಜ ಎರಡೂ ತ್ರಿಭುಜಗಳು ಸಮ ಅಂತ ತೋರಿಸ್ಬೇಕು. ಈ ಎರಡೂ ತ್ರಿಭುಜಗಳು ಸಮ ಅಂತ ತೋರಿಸ್ಬೇಕು ಅಂದರೆ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಲೆಕ್ಕ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಎ ಬಿ ಸಿ ಲಂಬಕೋನ ತ್ರಿಭುಜದಲ್ಲಿ ಆ್ಯಂಗಲ್ ಸಿ ಲಂಬಕೋನ, ಹಾಗೆಯೇ ವಿಕರ್ಣ ಎ ಬಿಯ ಮಧ್ಯಬಿಂದು ಎಂ ಆಗಿದೆ ಅಂದಮೇಲೆ A M is equal to ಏನಾಗುತ್ತೆ? ಎಮ್ ಬಿ ಆಗುತ್ತೆ. ಅದನ್ನೇ ಬರ್ಕೊಂಡ್ಬಿಡೋಣ. ತ್ರಿಭುಜ A B C ಲಂಬಕೋನ ತ್ರಿಭುಜ, ಹಾಗೆಯೇ ಎ ಬಿಯ ಮಧ್ಯಬಿಂದು ಎಂ ಎಂ ಆಗಿರೋದ್ರಿಂದ ಅದೇನಾಗುತ್ತೆ ನಮಗೆ? A M is equal to M B. ಇದು ಫಸ್ಟ್ ಬಂತಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ ಎರಡನೇ ತಗೊಳ್ಳಿ. ಇಲ್ಲಿ ಫಸ್ಟ್ ಒಂದು ಮುಗೀತು. ಸಿ ಅನ್ನು ಎಮ್ಗೆ ಸೇರಿಸಿ D M is equal to C M ಆಗಿದೆ. ಏನಾಗಿರ್ತಕ್ಕಂಥದ್ದು? D M is equal to M C ಅಥವಾ ಸಿ ಎಂ. ಇದು ಎರಡನೇದು ಅಂತ ಇಟ್ಕೊಳ್ಳೋಣ. ಅಲ್ಲಿಗೆ ನಾವು ತ್ರಿಭುಜವನ್ನು ತಗೊಳ್ಳೋದಾದರೆ ಎರಡಾಯಿತು. ಇನ್ನೊಂದು angle C is equal to ಎಷ್ಟು ಡಿಗ್ರಿ? Ninety degree. ಇದನ್ನು ಮೂರು ಅಂತ ಇಟ್ಕೊಳ್ಳೋಣ. ಈಗ ಸಾಧನೀಯವನ್ನು ತಗೊಳ್ಳೋಣ. ಸಾಧನೀಯ ಏನು ಸಾಧಿಸಬೇಕು? ಇದು ಕೊಟ್ಟಿರ್ತಕ್ಕಂಥವುಗಳನ್ನು ದತ್ತಾಂಶಗಳನ್ನು ಬರ್ಕೊಂಡಿದ್ದೀವಿ. ದತ್ತ ಸಾಧನೀಯದಲ್ಲಿ ಫಸ್ಟ್ ಬಂತು ತ್ರಿಭುಜ A M C congruence to Tribhuja B M D. ಈಗ ಸಾಧನೆಯನ್ನು ತಗೊಂಡ್ರೆ ಕೊಟ್ಟಿರ್ತಕ್ಕಂಥ ಅಂಶಗಳನ್ನೇ ತಗೊಳ್ಳಿ. A M is equal to Tribhuja A M C ಮತ್ತು ತ್ರಿಭುಜ ಬಿ ಎಂ ಡಿಗಳಲ್ಲಿ ಏನಿದೆ ನಮ್ಮದು? A M is equal to M B. ಇದು ಯಾವುದರಿಂದ? ಒಂದರಿಂದ ತಗೊಂಡಿದ್ದೀವಿ. ಹಾಗೆಯೇ D M is equal to M C, ಇದನ್ನು ಎರಡರಿಂದ ತಗೊಂಡಿದ್ದೀವಿ. ನಮಗೆ ಸರ್ವಸಮ ಅಂತ ತೋರಿಸ್ಬೇಕಂದ್ರೆ ಮೂರು ಅಂಶಗಳು ಸಮನಾಗಬೇಕು. ಇಲ್ಲಿ ನೋಡಿ, ನಾನು ಈ ಒಂದು ರೇಖೆ ಈ ಒಂದು ರೇಖೆಯನ್ನು ತಗೊಂಡ್ರೆ ಇದು ಎ, ಇದು ಬಿ, ಹಾಗೆಯೇ ಸಿ ರೇಖೆ ಮತ್ತು ಡಿ ರೇಖೆ. ನಾವು ರೇಖೆಗಳು ಮತ್ತು ಕೋನಗಳನ್ನು ಪಾಠ ಮಾಡಬೇಕಾದ್ರೆ ಎ ಬಿ ಮತ್ತು ಸಿ ಡಿ ರೇಖೆಗಳು ಎರಡೂ ಕೂಡ ಒಂದು ಸಾಮಾನ್ಯ ಅಂತ್ಯ ಸಾಮಾನ್ಯ ಬಿಂದುವಿನಲ್ಲಿ ಛೇದಿಸಿದರೆ ಅದರಿಂದ ಉಂಟಾಗಿರ್ತಕ್ಕಂಥ ಕೋನಗಳು ಶೃಂಗಾಭಿಮುಖ ಕೋನಗಳು ಒಂದಕ್ಕೊಂದು ಸಮನಾಗ್ತವೆ ಅಂತಂದೇಳಿ ಓದಿದ್ದೀವಿ. ಅದಾದ್ಮೇಲೆ ಇಲ್ಲಿ angle one is equal to angle two. ಯಾವುದ್ರ ಪ್ರಕಾರ? ಎರಡೂ ರೇಖೆಗಳು ಒಂದು ಸಾಮಾನ್ಯ ಅಂತಬಿಂದುವಿನಲ್ಲಿ ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಶೃಂಗಾಭಿಮುಖ ಕೋನಗಳು ಒಂದಕ್ಕೊಂದು ಏನಾಗಿರ್ತವೆ? ಸಮನಾಗಿರ್ತವೆ. ಅದರಿಂದ angle one is equal to angle two. ಯಾವ ರೀಸನ್ನು? ಶೃಂಗಾಭಿಮುಖ ಕೋನಗಳು. ಅಲ್ಲಿಗೆ ನೋಡಿ, ಬಾಹು ಕೋನ ಬಾಹು, ಸೈಡ್ ಆ್ಯಂಗಲ್ ಸೈಡ್, ಇದು ಕೂಡ ಅಷ್ಟೇ, ಸೈಡ್ ಆ್ಯಂಗಲ್ ಸೈಡ್ ಅಂದರೆ ಬಾಹು ಕೋನ ಬಾಹು ಸಿದ್ಧಾಂತದಿಂದ ಏನಾಯಿತು? ತ್ರಿಭುಜ A M C congruence to Tribhuja B M D, ಎರಡೂ ಕೂಡ ಒಂದಕ್ಕೊಂದು ಸಮನಾದವು. ನೆಕ್ಸ್ಟ್ ಸೆಕೆಂಡ್ ಒಂತಲ್ಲಿ ಏನು ಸಾಧಿಸ್ಬೇಕು ನಾವಿಲ್ಲಿ? ಸೆಕೆಂಡ್ ಒಂದರಲ್ಲಿ angle D B C is equal to ತೊಂಬತ್ತು ಡಿಗ್ರಿ, ಅಂದರೆ ಲಂಬಕೋನ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಲಂಬಕೋನ ಸಾಧಿಸಬೇಕಾದ್ರೆ ನೋಡಿ, ಇಲ್ಲಿ ಫಸ್ಟ್ ಒಂದು ತಿಂಗ್ ತಗೊಳ್ಳೋಣ. ಏನಿದೆ? ತ್ರಿಭುಜ A M C congruence to Tribhuja B M D ಆಗಿದೆ. ಇದನ್ನು ನಾವು ಸಾಧನೆಯಿಂದ ಸಾಧಿಸಿದ್ದೀವಿ. ಹಂಗಾಗಿ ಎರಡೂ ತ್ರಿಭುಜಗಳು ಸರ್ವಸಮ ಆಗಿದ್ದಾವೆ. ಈಗ ಇದರಲ್ಲಿ ನಾವು ಎರಡು ತ್ರಿಭುಜಗಳನ್ನು ತಗೊಳ್ಳೋದಾದರೆ ನೋಡಿ, ಫಸ್ಟ್ ಒಂದರಲ್ಲಿ ಯಾವ್ಯಾವುದು? ಇ ಬಿ ಡಿ ತ್ರಿಭುಜ ಅಲ್ಲ ಸಾರಿ ಬಿ ಡಿ ರೇಖೆ, ಎ ಸಿ ರೇಖೆ ಎರಡೂ ಕೂಡ ಒಂದಕ್ಕೊಂದು ಸಮ. ಯಾಕೆ ಅಂತಂದು ಹೇಳಿದರೆ ಎ ಎಮ್ ಸಿ ತ್ರಿಭುಜ ಬಿ ಎಮ್ ಡಿ ತ್ರಿಭುಜ ಎರಡೂ ಕೂಡ ಸರ್ವಸಮ ಆದಮೇಲೆ ಎ ಸಿ ರೇಖೆ ಬಿ ಡಿ ರೇಖೆಗೆ ಏನಾಗಿರುತ್ತೆ? ಸಮನಾಗಿರುತ್ತೆ ಅಥವಾ ಪ್ಯಾರ ಸಮನಾಗಿರೋದ್ರಿಂದ ಅಲ್ಲಿ ನಾವು ಏನು ಸಾಧಿಸ್ಬೋದು? ಈ ಎರಡು ರೇಖೆಗಳನ್ನು ತಗೊಂಡ್ರೆ ಈ ಥರ ಈ ಒಂದು ರೇಖೆ, ಈ ಒಂದು ರೇಖೆ, ಇದು ಎ, ಇದು ಸಿ, ಬಿ ಮತ್ತು ಡಿ ಎರಡೂ ತ್ರಿಭುಜಗಳ ಸಮನಾಗಿರ್ತಕ್ಕಂಥವು. ಅಂದಮೇಲೆ ಇಲ್ಲಿದ್ದ ನಾವು ಇಲ್ಲಿ ಎಳ್ಕೊಂಡಿರ್ತಕ್ಕಂಥ ರೇಖೆಯನ್ನು ತಗೊಂಡ್ರೆ ಈ ಕೋನ ಈ ಕೋನಕ್ಕೆ ಏನಾಗುತ್ತೆ? ಸಮ್ ಪ್ಯಾರಲಲ್, ಅಂದರೆ ಪರ್ಯಾಯ ಕೋನಗಳಾಗ್ತವೆ. ಅಂದರೆ angle three is equal to angle four. ಯಾಕೆ ಅಂತಂದೇಳಿದರೆ ಬಿ ಡಿ ರೇಖೆ ಎ ಸಿ ರೇಖೆಗೆ ಏನಾಗಿದೆ? ಸಮನಾಗಿದೆ. ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳ ಪ್ರಕಾರ ಬಿ ಡಿ ರೇಖೆ ಎ ಸಿ ರೇಖೆಗೆ ಸಮನಾಗಿದೆ. ಅಂದಮೇಲೆ angle three is equal to angle four ಆಯಿತು. ಎಂಥ ಕೋನಗಳು? ಪರ್ಯಾಯ ಕೋನಗಳು. Angle three is equal to angle four ಯಾವುದರಿಂದ? ಪರ್ಯಾಯ ಕೋನಗಳು. ಈಗ ಪರ್ಯಾಯ ಕೋನಗಳಾದರೆ ನಮಗೆ ರೇಖೆಗಳು ಮತ್ತು ಕೋನಗಳ ಪ್ರಕಾರ ಏನಾಗಿರುತ್ತೆ? ಎರಡು ಪರ್ಯಾಯ ಕೋನಗಳಾಗಿದ್ವು ಅಂತಂದೇಳಿದರೆ ಪ್ರಮೇಯ ಮೂರು ಪಾಯಿಂಟ್ ಮೂರರ ಪ್ರಕಾರ ಆ ಎರಡೂ ರೇಖೆಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಪ ಒಂದು ಜೊತೆ ಪರ್ಯಾಯ ಕೋನಗಳು ಅಂತರ್ಕೋನಗಳು ಸಮನಾಗಿದ್ದರೆ ಅದರಿಂದ ಉಂಟಾಗಿರ್ತಕ್ಕ ಛೇದಕದಿಂದ ಉಂಟಾಗಿರ್ತಕ್ಕಂಥ ರೇಖೆಗಳು ಕೂಡ ಏನಾಗಿರ್ತಕ್ಕಂಥದ್ದು ಸಮಾಂತರವಾಗಿರ್ತವೆ. ಅಂದಮೇಲೆ ನಾವೇನು ಬರಿಬಹುದಾಗಾದರೆ ಪ್ರಮೇಯ ನಮ್ಮದು ರೇಖೆಗಳು ಮತ್ತು ಕೋನಗಳಲ್ಲಿ ಮೂರು ಪಾಯಿಂಟ್ ಮೂರರ ಪ್ರಕಾರ ಏನು ಬರಿತೀವಿ? B D parallel to A C. ಈಗ B D parallel to A C ಹಾಗೆಯೇ ಸಿ ಡಿ ಏನಾಯಿತು? ಛೇದಕ ರೇಖೆ ಆಯಿತು. ಅಲ್ಲಿಗೆ ಸಾರಿ, ಇದನ್ನು ಸ್ವಲ್ಪ ಚೇಂಜ್ ಮಾಡಿಕೊಡ್ತೀನಿ. B D parallel to A C ಆಗಿದ್ಮೇಲೆ ಇಲ್ಲಿ B D is equal to A C ಆದರೆ ಇಲ್ಲಿ ನೋಡಿ, ಇಲ್ಲಿ ಬಿ ಡಿ ರೇಖೆ ಎ ಸಿ ರೇಖೆಗೆ ಪ್ಯಾರಲಲ್ ಸಮಾಂತರವಾಗಿದೆ. ಬಿ ಸಿ ರೇಖೆಯನ್ನು ನಾವೇನು ಮಾಡ್ಬೋದು ಅಂದರೆ ಛೇದಕ ರೇಖೆ ಅಂತಂದೇಳಿ ತಗೋಬೋದು. ಹೆಂಗೆ ಅಂತಂದೇಳಿದರೆ ಈ ರೇಖೆ ಈ ರೇಖೆ ಇದನ್ನು ಛೇದಕ ರೇಖೆ ಅಂತ ಇಟ್ಕೊಂಡ್ರೆ ಬಿ ಸಿ ಛೇದಕ ರೇಖೆ. ಇಲ್ಲಿ ಛೇದಕ ರೇಖೆ ಆದರೆ ಇನ್ನೊಂದು ಪ್ರಮೇಯದ ಪ್ರಕಾರ ಎರಡು ಸಮಾಂತರ ರೇಖೆಗಳಿದ್ದಾಗ ಒಂದು ಛೇದ ರೇಖೆ ಇದೆ ಅಂದರೆ ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಅಂತರ್ಕೋನಗಳು ಸರಳ ಕೋನ ಪೂರಕಗಳಾಗಿರುತ್ತವೆ. ಅಂದರೆ ಎರಡೂ ಕೋನ ಸೇರಿದರೆ ನೂರ ಎಂಬತ್ತು ಡಿಗ್ರಿ ಆಗ್ತಕ್ಕಂಥದ್ದು. ಅಂದಮೇಲೆ ಏನು ಬರಿಬೋದಾಗಾದರೆ angle D B C plus angle C is equal to ನೂರ ಎಂಬತ್ತು ಡಿಗ್ರಿ. ಅಂದರೆ ಸರಳ ಕೋನ ಪೂರಕಗಳು ಯಾವಾಗ ಎರಡೂ ರೇಖೆಗಳು ಸಮಾಂತರ ರೇಖೆಗಳಾಗಿ ಒಂದು ಛೇದಕ ರೇಖೆ ಇದ್ದರೆ ಬಿ ಸಿ ಛೇದಕ ರೇಖೆ ಅದರಿಂದ ಉಂಟಾಗಿರ್ತಕ್ಕಂಥ ಕೋನಗಳು ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಕೋನಗಳು ಸರಳ ಕೋನ ಪೂರಕಗಳಾಗ್ತವೆ. ಆಗ D B C angle C ಅಳತೆ ಗೊತ್ತಿದೆ ತೊಂಬತ್ತು ಡಿಗ್ರಿ ನೂರ ಎಂಬತ್ತು. Angle D B C is equal to ನೂರ ಎಂಬತ್ತು ಮೈನಸ್ ತೊಂಬತ್ತು. Angle D B C is equal to ನೂರ ಎಂಬತ್ತರಲ್ಲಿ ತೊಂಬತ್ತು ಅಂದರೆ ತೊಂಬತ್ತು ಡಿಗ್ರಿ. ಇದು ಎರಡನೇದು. ನೆಕ್ಸ್ಟ್ ಥರ್ಡ್ ಒನ್ ತಗೊಳ್ಳೋಣ.
ಥರ್ಡ್ ಒನ್ನಲ್ಲಿ ಏನಿದೆ? ತ್ರಿಭುಜ D B C congruence to Tribhuja A C B. ಇದನ್ನು ಸಾಧನೆಯನ್ನು ತೋರಿಸ್ಬೇಕು. ಯಾವ್ಯಾವುದು? ತ್ರಿಭುಜ ಡಿ ಬಿ ಸಿ, ಹಾಗೆಯೇ ಇನ್ನೊಂದು ಯಾವುದಿರ್ತಕ್ಕಂಥದ್ದು A C B. Already D B ಮತ್ತು ಎ ಸಿ ಸಮ ಇದ್ದಾವೆ. ಆ್ಯಂಗಲ್ ಬಿ ಮತ್ತು ಸಿ ತೊಂಬತ್ತು ಡಿಗ್ರಿ ತೊಂಬತ್ತು ಡಿಗ್ರಿ ಇದೆ. ಅದರಿಂದ ನೇರವಾಗಿ ನಮಗೆ ಉತ್ತರ ಸಿಗುತ್ತೆ. ನೋಡೋಣ ಏನಿದೆ. ತ್ರಿಭುಜ ಡಿ ಬಿ ಸಿ ಮತ್ತು ತ್ರಿಭುಜ ಎ ಸಿ ಬಿಗಳಲ್ಲಿ ಏನಾಗಿದೆ ನಮ್ಮದು? ಎರಡು ತ್ರಿಭುಜಗಳಿಗೂ ಕೂಡ ನೋಡಿ, ಇಲ್ಲಿ ತಗೊಂಡ್ರೆ ಬಿ ಸಿ ಅಂತಕ್ಕಂಥದ್ದು ಸಾಮಾನ್ಯ ಬಾಹು ಆಗಿದೆ ಎರಡು ತ್ರಿಭುಜಗಳಿಗೂ. B C is equal to B C ಸಾಮಾನ್ಯ ಬಾಹು. ಹಾಗೆಯೇ angle B is equal to angle C is equal to ಎಷ್ಟು ಡಿಗ್ರಿ? Ninety degree. ಹಾಗೆಯೇ ಡಿ ಬಿ ಬಾಹು ಎ ಸಿ ಬಾಹುಗೆ ಸಮನಾಗಿದೆ. ಹಾಗೆಯೇ ಮೇಲ್ಗಡೆ ನಾವು ಸಾಧಿಸಿದ್ದೀವಿ, ಎರಡೂ ತ್ರಿಭುಜಗಳು ಸರ್ವಸಮ ಆಗಿರೋದ್ರಿಂದ ಅದರ ಅನುರೂಪ ಭಾಗಗಳು ಕೂಡ ಸಮನಾಗಿದ್ದಾವೆ. ಅಲ್ಲಿಗೆ ಬಾಹು ಕೋನ ಬಾಹು, ಬಾಹು ಕೋನ ಬಾಹು ನಿಯಮದ ಪ್ರಕಾರ ಏನಾಗುತ್ತೆ? ತ್ರಿಭುಜ D B C congruence to Tribhuja A C B. ಇದಾಯಿತು. ಲಾಸ್ಟ್ ಒಂದು ತಗೊಳ್ಳೋಣ. ನಾಲ್ಕನೇದು ಏನಿದೆ? C M is equal to half A B. C M is equal to half A B ಆಗಿರ್ತಕ್ಕಂಥದ್ದು. ಇದೇನು ಅಂತ ನೋಡೋಣ. ಈಗ ಎರಡು ತ್ರಿಭುಜಗಳು ಸರ್ವಸಮ. ಎರಡು ತ್ರಿಭುಜಗಳು ಸರ್ವಸಮ ಆದಮೇಲೆ ಡಿ ಸಿ ಬಾಹು ಎ ಬಿ ಬಾಹು ಒಂದಕ್ಕೊಂದು ಸಮನಾಗ್ತವೆ. ಎರಡು ಬಾಹುಗಳು ಸಮ ಇದ್ಮೇಲೆ ಅದರ ಭಾಗಗಳು ಕೂಡ ಏನಾಗ್ತವೆ? ಸಮನಾಗ್ತವೆ. ಆ ಸಿದ್ಧಾಂತವನ್ನು ಇಲ್ಲಿ ಉಪಯೋಗಿಸ್ಕೊಳ್ಳೋಣ. ತ್ರಿಭುಜ D B C congruence to Tribhuja A C B ಅಂದಮೇಲೆ A B is equal to C D. ಯಾವುದರಿಂದ? ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಆಗಿದ್ಮೇಲೆ ಎ ಬಿ ಸಿ ಡಿಯನ್ನು ಸ್ವಲ್ಪ ಚೇಂಜ್ ಮಾಡಿಕೊಳ್ಳೋಣ. ಏನು? C M plus D M. ಆದರೆ C M is equal to D M ಅಂತಂದೇಳಿ ಮೇಲ್ಗಡೆ ನಾವು ತಗೊಂಡಿದ್ದೀವಿ. ಆದ್ದರಿಂದ ಏನು ಬರೀಬೋದು? C M plus C M ಅಂತ ಬರ್ಕೋಬೋದು. ಯಾವುದರಿಂದ? ಎರಡರಿಂದ ಅಂತ ಇಟ್ಕೊಳ್ಳೋಣ. ಮೇಲ್ಗಡೆ ಎರಡರಿಂದ ತೊಗೊಂಡಿದ್ದೀವಿ. ಇಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಮ್ಯಾ ಫಸ್ಟ್ಗೆ ಬರ್ಕೊಂಡಿದ್ದೀವಿ D M is equal to M C. ಅದನ್ನೇ ಇಲ್ಲಿ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ C M plus C M ಆದರೆ A B is equal to ಎರಡು ಏನಾಗುತ್ತೆ? ಸಿ ಎಮ್ ಆಗುತ್ತೆ. ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು C M is equal to ಎರಡು ಕೆಳಗೆ ಬಂತು ಅಂದರೆ ಅರ್ಧ ಎ ಬಿ ಆಗುತ್ತೆ. ಅಲ್ಲಿಗೆ ನಮಗೆ ಬೇಕಾಗಿರ್ತಕ್ಕಂಥ C M is equal to A B ಸಿಗುತ್ತೆ. ಇದಿಷ್ಟು ಕೂಡ ನಿಮ್ಮದು ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿ ಎಂಟನೇ ಲೆಕ್ಕ ಎಲ್ಲದನ್ನು ಕೂಡ ತೋರಿಸಿದ್ದೀನಿ, ವಿವರಿಸಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.